ನೋಡಿ ಗೈಸ್, ಬ್ರಿಡ್ಜ್ ಇದೆ. ಆ್ಯಕ್ಚುಲಿ ಇದ್ರ ಮೇಲೆ ಏನು ಟ್ರೈನ್ ಹೋಗುತ್ತೋ ಇಲ್ಲ ಏರೋಪ್ಲೇನ್ ಹೋಗುತ್ತೋ ಗೊತ್ತಿಲ್ಲ.
ಮನೆಗಳು ಕಾಣ್ತಿದ್ಯಾ? ಅಲ್ಲಿಗೆ ಹೋಗ್ಬೇಕು.
ಹೊಟ್ಟೆ ಹಸಿತೈತೆ ಸಿಕ್ಕಾಪಟ್ಟೆ.
ಕಾಣ್ತಿದ್ಯಾ? ಸನ್ನೆ ಕಾಣ್ತಿಲ್ಲ ನಿಮಗೆ.
ಗೈಸ್, ಆ್ಯಕ್ಚುಲಿ ನೀರು ಹಿಡಿತಾ ಇದ್ದೀನಿ. ನೋಡಿ, ಗುಡ್ ಗುಡ್. ನಾವು ಥರದ ವ್ಲಾಗ್ಸ್ನ ನಾವು ಆರಾಮಾಗಿ ಶೂಟ್ ಮಾಡಿಬಿಡ್ಬೋದು. ಬಟ್ ಈ ಟ್ರಾವೆಲಿಂಗು ಜೊತೆಗೆ ಈ ಟೆಂಪಲ್ ವ್ಲಾಗ್ಸ್ಗಳಿದೆಯಲ್ಲ, ಇದನ್ನ ಶೂಟ್ ಮಾಡೋದು ಹೆವಿ ಟಫು.
ಅಲ್ಲಿ ನೋಡಿ ಗೈಸ್.
ಯಾ ಅಫ್ಕೋರ್ಸ್ ಈ ಟೆಂಪಲ್ ವ್ಲಾಗು ಇವೆಲ್ಲ ಶೂಟ್ ಮಾಡೋದು ಹೆವಿ ಟಫ್ ಅಂದ್ಕೊಳ್ಳಿ. ಯಾಕೆ ಟಫು ಅಂದರೆ, ಈ ವ್ಲಾಗು ಅನ್ನೋದು ಒಂದು ಪ್ಲ್ಯಾನಿಂಗಲ್ಲಿರುತ್ತೆ. ಟೆಂಪಲಲ್ಲಿ ವ್ಲಾಗ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಪರ್ಮಿಷನ್ ಇರಬೇಕು, ಇಲ್ಲಾಂದರೆ ಸೈಕೆ ಆಗೋಗ್ಬಿಡುತ್ತೆ. ಅದೊಂಥರ ಟೆನ್ಷನ್ ಆಗುವಂಥ ಒಂದು ವಿಷಯ. ಏನಂದರೆ ನಾವು ಏನು ಮಾಡ್ತೀವಿ, ಜಸ್ಟ್ ಆ ಒಂದು ವಿಷಯನ ಕ್ಯಾಪ್ಚರ್ ಮಾಡ್ತೀವಿ, ಅದಕ್ಕೆ ಒಳ್ಳೆ ಸೀನ್ಗಳು ತೋರಿಸ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಮಳೆ ಬರ್ತಿದೆ ಲೈಟಾಗಿ, ಮೈಲ್ಡಾಗಿ. ಆ್ಯಂಡ್ ಇಲ್ಲಿ ಯಾವುದೋ ಒಂದು ಬ್ರಿಡ್ಜ್ ಇದೆ. ಆ್ಯಕ್ಚುಲಿ ಇದ್ರ ಮೇಲೆ ಏನು ಟ್ರೈನ್ ಹೋಗುತ್ತೋ ಇಲ್ಲ ಏರೋಪ್ಲೇನ್ ಹೋಗುತ್ತೋ ಗೊತ್ತಿಲ್ಲ ಗೈಸ್. ಸಿಕ್ಕಾಪಟ್ಟೆ ದೂರದಲ್ಲೈತೆ ಗೈಸ್ ಶಾಪು.
ನೋಡಿ, ಅಲ್ಲಿ ಮನೆಗಳು ಕಾಣ್ತಿದ್ಯಾ? ಅಲ್ಲಿಗೆ ಹೋಗ್ಬೇಕು.
ಇವೆಲ್ಲ ಬೇಕಾ ನನಗೆ ಹೇಳಿ? ಹೊಟ್ಟೆ ಹಸಿತೈತೆ ಸಿಕ್ಕಾಪಟ್ಟೆ, ಅದಕ್ಕೆ ಈ ಸರ್ಕಸ್ಗಳು ಮಾಡೋಣ ಅಂತ. ಇನ್ನೂ ಟೈಮು ಎಲ್ಲೋ ಐತೆ ಗೈಸ್ ಟೆಂಪಲ್ ಓಪನ್ ಆಗೋಕ್ಕೆ. ಆ್ಯಂಡ್ ನಮ್ಮಮ್ಮದು ಯಾವುದೋ ಹರಕೆ ಇತ್ತು. ಲೈಕ್ ಇವತ್ತು ಸಂಡೇ, ಈ ಒಂದು ವ್ಲಾಗ್ ಯಾವತ್ತು ಎಡಿಟಾಗಿ ಪೋಸ್ಟ್ ಆಗಿರುತ್ತೋ ಗೊತ್ತಿಲ್ಲ ನನಗೆ. ಸೊ ನಾನು ಊರಿಗೆ ಬಂದಾಗಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಯಾಕೋ ಮೈಂಡೇ ಇರಲಿಲ್ಲ ವ್ಲಾಗ್ ಮಾಡೋಕ್ಕೆ.
ಕಾಣ್ತಿದ್ಯಾ? ಸನ್ನೆ ಕಾಣ್ತಿಲ್ಲ ನಿಮಗೆ. ಸನ್ರೈಸ್ ಎಲ್ಲಿಂದ ತೋರಿಸ್ಲಿ ಗುರು ನಾನು?
ಮಳೆ ಕೂಡ ಬೀಳ್ತಿದೆ ಲೈಟಾಗೆ, ಕಾಣ್ತಿಲ್ಲ ನಿಮಗೆ ಕ್ಯಾಮ್ರಲ್ಲಿ ಅಷ್ಟೇ.
ಹ್ಞೂ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಾನೇ ಒಂದು ಪ್ಲ್ಯಾನಲ್ಲಿ ಇರ್ತೀನಿ, ಅದೇ ಒಂದು ಆಗ್ಬಿಟ್ಟಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ವಿಡಿಯೋನ ನಾನು ಫುಲ್ಲಾಗಿ ಕವರ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ. ಲೈಟ್ಲಿ ಹಂಗೆ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಷಯ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ ಗೈಸ್ ನಾನು. ಸೊ ಅಷ್ಟು ಮಾತ್ರ ನೀವು ನೋಡ್ಬೋದು. ಆ್ಯಂಡ್ ಈ ಗೋಸ್ಟು ಗಾಸ್ಟು ಬೂಸ್ಟು ಅಂದ್ಕೊಂಡು ನಿನ್ನೆ ಮೊನ್ನೆಲ್ಲ ನೀವು ನೋಡಿರ್ತೀರ ವೀಡಿಯೋಲಿ, ಅಂದರೆ ನಾನು ಶೂಟ್ ಮಾಡಿದ್ದು ಹೇಳ್ತಿದ್ದೀನಿ. ಸೊ ಆ ವಿಡಿಯೋ ನಾನು ಖಂಡಿತವಾಗ್ಲೂ ಹಾಕಿದರೆ ನೀವು ತುಂಬ ಕಾಮಿಡಿಯಾಗಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಫನ್ನಾಗೆ ನಾನು ತೊಗೊಂಡೋಗಿದ್ದೆ ಒಂದು ವೀಡಿಯೋನ. ಆ್ಯಕ್ಚುಲಿ ನನಗೆ ಸೀರಿಯಸ್ಸಾಗಿ ಅನ್ನಿಸ್ತಿತ್ತು, ಯಾಕೆ ಅಂದರೆ ವೀಡಿಯೋಸ್ ಎಲ್ಲ ನೋಡ್ತೀವಿ, ಗೋಸ್ಟ್ ಹಂಟಿಂಗ್ ವೀಡಿಯೋಸು, ಅದರಲ್ಲೆಲ್ಲ ಕಾಣಿಸುತ್ತಲ್ಲ, ನಾವು ಡೈರೆಕ್ಟಾಗಿ ಈ ಥರ ಹೋದಾಗ ಹೆಂಗಿರುತ್ತೆ ಫೀಲು ಅಂತ ನೋಡೋಕ್ಕೆ ಟ್ರೈ ಮಾಡಿದ್ದೆ. ಬಟ್ ಏನೂ ಕಾಣಿಸೇ ಇಲ್ಲ ಗೈಸ್ ಸೀರಿಯಸ್ಸಾಗಿ. ಓಕೆ ಗೈಸ್, ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾನು ಹೋಗಿ ಶಾಪಲ್ಲಿ ಏನಾನ ಟೀ ಇತ್ತು ಅಂದರೆ ಕುಡಿತಾ ಕಂಟಿನ್ಯೂ ಮಾಡ್ತೀನಿ, ಹಾಗಿಲ್ಲ ಅಂದರೆ ನಾನು ಟೆಂಪಲ್ಗೆ ವಿಸಿಟ್ ಮಾಡಿದಾಗ ಅಲ್ಲಿಂದ ನಾನು ಶುರು ಮಾಡ್ತೀನಿ. ಚಾನಲ್ಗೆ ಯಾರನ್ನ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ. ಓಕೆ, ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
Twelve seconds later.
Good morning Karnataka. ಏನು ಗುರು ಇದು ಕ್ಲೈಮೇಟು, ಸೈಕಾಗೈತೆ ಬೆಂಗಳೂರಲ್ಲಿ ಕ್ಲೈಮೇಟು. ಬೆಳ್ ಬೆಳಗ್ಗೆ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಮತ್ತೆ ಯಾಕೆ ತಿರ್ಗಾ ಗುಡ್ ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ. ಸೊ ಗೈಸ್, ಆ ಒಂದು ಕ್ಲಿಪ್ಸ್ನೆಲ್ಲ ಏನು ನೋಡಿರ್ತೀರ, ಅದು ಊರಲ್ಲಿ ಶೂಟ್ ಮಾಡಿದ್ದು. ಸೊ ಊರಲ್ಲಿರುವಾಗ ಶೂಟ್ ಮಾಡಿದ್ದು ಅಂತ ಒಂದು ವೀಡಿಯೋ ಕ್ಲಿಪ್ನ ನೀವು ನೋಡಿರ್ತೀರ ಇಷ್ಟೊತ್ತು. ಸೊ ಇವಾಗ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ನಮ್ಮ ಮನೇಲಿದ್ದೀನಿ. ಸೊ ಏನು ನೋಡಿರ್ತೀರ ಅದು ನಿಮಗೆ ಅರ್ಥ ಆಗಿರಲ್ಲ. ಸುಮ್ಮನೆ ನಾನು ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡಿದ್ದಷ್ಟೇ. ಡೀಟೇಲಾಗಿ ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಾಗಿ ತೋರಿಸಿರ್ತೀನಿ, ಬಟ್ ನಿಮಗೆ ಕ್ಲೀನಾಗಿ ಅರ್ಥ ಆಗಿರಲ್ಲ. ಆ್ಯಂಡ್ ನಾನು ಇನ್ನೂ ಕೂಡ ಫ್ರೆಶ್ ಅಪ್ಪು ಆಗಿಲ್ಲ, ಈಗ ತಾನೇ ಜಸ್ಟ್ ಎದ್ದೆ. ಸೊ ಎದ್ದೆ ಹಂಗೆ ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ ವಾಕ್ ಮಾಡಿಕೊಂಡು. ಆ್ಯಂಡ್ ಇದರಲ್ಲಿ ಒಂದು ಕೆಲವು ವಿಷಯಗಳನ್ನ ಹೇಳ್ತೀನಿ, ಕೊನೆ ತನಕ ನೋಡಿ, ಸೊ ಅರ್ಥ ಆಗತ್ತೆ. ಏನಪ್ಪ ಅಂದರೆ, ಊರಿಗೆ ಹೋಗಿದ್ದೆ, ನಮ್ಮ ಅಮ್ಮದು ಯಾವುದೋ ಒಂದು ಹರಕೆ ಇತ್ತು. ಸೊ ಅದನ್ನು ದೇವಸ್ಥಾನದಲ್ಲಿ ಮಾಡೋಕ್ಕೋಸ್ಕರ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ನಡೆದಿದ್ದಂಥ ಚಿಕ್ಕ ಚಿಕ್ಕ ಕ್ಲಿಪ್ಸ್ನ ಇವಾಗ ನೋಡಿರ್ತೀರ ನೀವು. ಇದೇ ಡೀಟೇಲಾಗಿ ಹೇಳ್ಬೇಕು ಅಂದರೆ ವಿಷಯ. ಆ್ಯಂಡ್ ಊರಲ್ಲಿ ಸಿಕ್ಕಾಪಟ್ಟೆ ಮೂಮೆಂಟ್ಸ್ ಎಲ್ಲ ನಡೀತು, ಸಿಕ್ಕಾಪಟ್ಟೆ ಗೈಸ್. ಆ ಒಂದು ವಿಷಯನೆಲ್ಲ ಶೂಟ್ ಮಾಡೋಕ್ಕೆ ಆಯಿತು, ಬಟ್ ಕ್ಲಾರಿಟಿ ತುಂಬ ಕಡಿಮೆ ಇತ್ತು. ರೆಸಲ್ಯೂಷನು ಎಡಿಟ್ ಮಾಡುವಾಗ ಚೆನ್ನಾಗಿ ಬಂದಿಲ್ಲ. ಸೊ ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಇದೇ ನೋಡ್ತಾ ಇರ್ತೀರ, ಲೈಫ್ ಸ್ಟೈಲ್ ವ್ಲಾಗಲ್ಲೇ ಬಂದಿರುತ್ತೆ. ಸೊ ಖಂಡಿತವಾಗ್ಲೂ ಫುಲ್ಲಾಗಿ ನೋಡಿ. ಏನು ಅಂದರೆ ನೆಕ್ಸ್ಟ್ ವ್ಲಾಗ್ ಯಾವ ಥರ ಇರುತ್ತೆ ಅಂದರೆ, ಸೀರೀಸಲ್ಲಿ ಫಿಟ್ನೆಸ್ ಬಗ್ಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ಮೇಲಿಂದ ನಾನು ವರ್ಕೌಟ್ ಶುರು ಮಾಡೋಣ ಅಂತ ಇದ್ದೀನಿ ಮನೇಲಿಂದಾನೆ. ಸೊ ಈ ಒಂದು ವರ್ಕೌಟ್ಸ್ನೆಲ್ಲ ನಾನು ನಿಮಗೆ ಫ್ರೀ ಪ್ಲ್ಯಾನಾಗಿ ಹೇಳ್ಕೊಡ್ತೀನಿ. ಸೊ ನೀವು ಯಾರನ್ನ ಮನೇಲೇ ಟ್ರೈ ಮಾಡೋದಿದ್ರೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ನನ್ನ ಹತ್ರ ರೆಸಿಸ್ಟೆಂಟ್ ಬ್ಯಾಂಡ್ ಇದೆ ಆ್ಯಂಡ್ ನಾನೇ ಓನಾಗಿ ಮಾಡಿರುವಂಥ ಡಂಬಲ್ಸ್ ಐತೆ. ಸೊ ಅದೆಲ್ಲವೂ ನೆಕ್ಸ್ಟು ಸೀರೀಸಲ್ಲಿ ನೋಡ್ತೀರಾ. ಇದು I think ಈ ಒಂದು series six ಆಗಿರುತ್ತೆ. ಸೊ ಸೆವೆನ್ ಸೀರೀಸಲ್ಲಿ ನೀವು ನೋಡ್ತೀರಾ.
ಓಕೆ, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಹೇಗಿತ್ತು ಅನ್ನೋದನ್ನು ಖಂಡಿತವಾಗ್ಲೂ ನೀವು ತಿಳಿಸಲೇಬೇಕು ಕಮೆಂಟಲ್ಲಿ. ಓಕೆ ಗೈಸ್, ಸಿಗುವ ನೆಕ್ಸ್ಟ್ ಸೀರೀಸಲ್ಲಿ. Thank you so much, love you so much and bye bye.